ಸಮಗ್ರ ಆರೋಗ್ಯಕ್ಕಾಗಿ.
ಇಲ್ಲ ಇಲ್ಲ ಬರೋಣ, ವಿಡಿಯೋ ಮಾಡಕ್ಕೆ
ನಿವಾರಣೆಗೆ, ದೀರ್ಘಾಯುಷ್ಯಕ್ಕಾಗಿ, ದೀರ್ಘಾಯುಷ್ಯಕ್ಕಾಗಿ, ಜಾಗತಿಕ ಆರೋಗ್ಯಕ್ಕಾಗಿ, ಜಾಗತಿಕ ಆರೋಗ್ಯಕ್ಕಾಗಿ ದಿನಚರ್ಯ ಋತುಚರ್ಯ ಸದ್ವರ್ತದಲ್ಲಿದೆ, ದಿನಚರ್ಯ ಋತುಚರ್ಯ ಸದ್ವರ್ತದಲ್ಲಿದೆ. ನೋವು ನಿವಾರಣೆಗಾಗಿ ಹಸಿ ನಾಡು ಹಸಿರಾಗಲಿ. ಜೀ- ಜೀವನಕ್ಕೆ ಬೇಕು ಆಯುರ್ವೇದ, ನಾಡಿಗೆ ಬೇಕು ಹಸಿರು. ಶಾರೀರಿಕ, ಮಾನಸಿಕ, ಆಧ್ಯಾತ್ಮಿಕ ಆರೋಗ್ಯಕ್ಕಾಗಿ, ಶಾರೀರಿಕ, ಮಾನಸಿಕ ಆರೋಗ್ಯ ಅಂದರೆ ಈ ಒಂದು
ಸರ್ಕಾರ ಆಯುಷ್ ಮಂತ್ರಾಲಯದಿಂದ ಈ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆಯನ್ನು ನಾಳೆ ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಇಪ್ಪತ್ತೈದರಂದು ನಾವು ಜಿಲ್ಲಾ ವಿಜ್ಞಾನ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದು. ಈ ಅದರ ಸಂಬಂಧವಾಗಿ ಇವತ್ತಿನ ದಿನ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸೋ ಸಂಬಂಧ, ಆಯುರ್ವೇದದ ಬಗ್ಗೆ ಜಾಗೃತಿ ಮೂಡಿಸೋ ಸಂಬಂಧ ಈ ಒಂದು ಆಯುರ್ವೇದ ಜನಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ಇವತ್ತು ಮಾನ್ಯ ಮುಖ್ಯ ಆ, ಅಧಿಕಾರಿಗಳು ಮಾನ್ಯ ಮುಖ್ಯ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಕಲಬುರಗಿ ಚಾಲನೆ ನೀಡಿದರು. ಇದು ಉ, ಜೀವನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ತಮ್ಮ ಆ, ಜೀವನದಲ್ಲಿ ಆಯುರ್ವೇದವನ್ನು ಬಳಸ್ಕೊಳ್ಳಿಕ್ಕೆ, ಆಮೇಲೆ ಅದರಿಂದ ಅವರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಇದು ಒಂದು ಅವರಲ್ಲಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ. ಈ ಈ ಹತ್ತನೇ ಆಯುರ್ವೇದ ದಿನಾಚರಣೆ ಸಂಬಂಧ ಆ, ಈ- ಈಗ ಒಂದು ವಾರದಿಂದ ಸುಮಾರು ನಾವು ಅದು ದಿನಾಂಕ ಹದಿನಾರರಂದು ನಾವು ಒಂದು ಪ್ರತಿಜ್ಞೆಯನ್ನು ತಗೊಂಡಿದ್ವಿ. ಜ ಜನರಿಗೂ ಒಂದು ಪ್ರತಿಜ್ಞೆ ಮಾಡಿದ್ವಿ, ಮಾಡಿಸಿದ್ವಿ. ಏನಂದರೆ ಆರೋಗ್ಯವನ್ನು, ಆಯುರ್ವೇದವನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ಹೇಳಿ. ಆಮೇಲೆ ಎಲ್ಲ ಆ, ಮ- ಗರ್ಭಿಣಿಯರಿಗೂ ಮತ್ತು ಮಕ್ಕಳಿಗೂ ಸ್ಕೂಲ್ನಲ್ಲಿ ಎಲ್ಲ ಕಡೆ ಶಾಲೆಗಳಲ್ಲಿ ನಮ್ಮ ಡಾಕ್ಟರ್ಸ್ ಹೋಗಿ ಅವೇರ್ನೆಸ್ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ವಾರದಿಂದ ಅವೇರ್ನೆಸ್ ಕಾರ್ಯಕ್ರಮ ನಡೀತಾ ಇದ್ದಾವೆ. ಸೊ ಈ ಒಂದು ಮಾರ್ಗಸೂಚಿಯಂತೆ, ಭಾರತ ಸರ್ಕಾರದ ಮಾರ್ಗಸೂಚಿಯಂತೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಆ, ಜಿಲ್ಲಾಡ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ ಆ, ಹಾಗೂ ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆಯಿಂದ ಈ ಕಾರ್ಯಕ್ರಮವನ್ನು ಇಲ್ಲಿ ಕಲಬುರಗಿ ಜಿಲ್ಲೆ ಹಮ್ಮಿಕೊಳ್ಳಲಾಗಿದೆ. ಸೊ ಹೆಚ್ಚಿನ ಆ, ಜನರಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ ಅಂದರೆ, ಆಯುರ್ವೇದವನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಆದಷ್ಟು ನಾವು ಆ, ಔಷಧಿ ಮುಕ್ತ ಜೀವನವನ್ನು ನಡೆಸಬೇಕು. ಯಾಕಂದರೆ ಈಗ ಇತ್ತೀಚಿನ ದಿನಗಳಲ್ಲಿ ಆಹಾರಕ್ಕಿಂತಲೇ ಆಹಾರನೇ ಔಷಧಿ ಆಗಿಬಿಟ್ಟದ ನಮಗೆ. ಔಷಧಿ ಜಾಸ್ತಿ ತೊಗೋತೀವಿ ಆಹಾರಕ್ಕಿಂತಲೂ. ನಾವು ಮೇನ್ ಅಂದರೆ ಆಯುರ್ವೇದ ಆಹಾರ. ಈಗ ಆಯುರ್ವೇದ ಈ ಗಿಡಮೂಲಿಕೆಗಳಿದ್ದಾವೆ, ಅದರಲ್ಲಿಂದ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೇಕು, ರೋಗಗಳನ್ನು ಶಮನ ಮಾಡ್ಕೋಬೇಕು. ಇದನ್ನೇ ನಾನು ಜನರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ನಮ್ಮಲ್ಲಿ ಈಗ ನ- ನಲವತ್ತೆರಡು ಆಯುಷ್ ಜಿಲ್ಲೆಯಲ್ಲಿ ಆಯುಷ್ ಆ, ಆಸ್ಪತ್ರೆ ಚಿಕಿತ್ಸಾಲಯಗಳೇ. ಅದರಲ್ಲಿ ಸುಮಾರು ಇಪ್ಪತ್ತಾರು ಆಯುರ್ವೇದ ಚಿಕಿತ್ಸಾಲಯ ಮತ್ತು ಹಾಸ್ಪಿಟಲ್ಗಳವ. ಅಲ್ಲಿ ಜನರು ಹೋಗಿ ತಾವು ತಮ್ಮ ಚಿಕಿತ್ಸೆಯನ್ನು ತೊಗೋಬೋದು. ಬೇಕಿದ್ದರೆ ನಮ್ಗೆ ಕೇಳಿದರೆ ನಾವು ಲಿಸ್ಟ್ನು ಕೊಡ್ತೀವಿ ಎಲ್ಲೆಲ್ಲ ಅದಾವ ಅಂಥೇಳಿ. ಸಲ ತಾವು ಆಯುರ್ವೇದ ಚಿಕಿತ್ಸೆ. ಆಮೇಲೆ ಎಲ್ಲ ನಮ್ಮಲ್ಲಿ ಎಂಟು ಆಯುಷ್ಮಾನ್ ಆರೋಗ್ಯ ಮಂದಿರಗಳಿವೆ. ಅಲ್ಲಿ ನಾವು ದಿನನಿತ್ಯ ಯೋಗ ಮಾಡಿಸ್ತಾ ಇದ್ದೀವಿ ಜನರಿಗೆ. ಸೊ ಯೋಗದಿಂದನೂ ಅವರು ಪ್ರಾಣಾಯಾಮ, ಯೋಗ ಮತ್ತು ಇದರಿಂದ ತಮ್ಮ ಆರೋಗ್ಯವನ್ನು, ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಬೋದು. ಸೊ ಜನರು ಅದರ ಉಪಯೋಗ ಪಡಿತಾ ಇದ್ದಾರೆ. ಮತ್ತು ನಾವು ಈ ಆಯುರ್ವೇದದ ಯೋಗ ಒಂದು ಆಯುರ್ವೇದದ ಭಾಗವಾಗಿರೋದ್ರಿಂದ ನಾವು ಎಲ್ಲ ಶಾಲೆಗಳಿಗೂ ಈಗ ಯೋಗ ಹೇಳ್ಕೊಡ್ತಾ ಇದ್ದೀವಿ. ಆಯುಷ್ಮಾನ್ ಆರೋಗ್ಯ ಮಂದಿರ ಯೋಗ ಹೇಳ್ಕೊಡ್ತೀವಿ. ವಾರದಿಂದ ಎಲ್ಲ ಸತತವಾಗಿ ಕಾರ್ಯಕ್ರಮಗಳು ಆಗ್ತಾಯಿವೆ. ಇದ್ರ ಸಂಬಂಧ ನಾವು ಬಹುಶಃ ನಾಳೆ ಒಂದು ಶಿಬಿರ ಮಾಡ್ಬೋದು. ಇನ್ನೂ ಪ್ಲೇಸ್ ಇದು ಆಗಿಲ್ಲ, ಇವತ್ತು ಡಿಸೈಡ್ ಮಾಡಿ ನಾಳೆ ಒಂದು ಆರೋಗ್ಯ ಶಿಬಿರವನ್ನು ಕೂಡ ಮಾಡ್ತಾ ಇದ್ದೇವೆ. ಡಾಕ್ಟರ್ ಗಿರಿಜಾ ಎಸ್ ಯು, ಜಿಲ್ಲಾ ಆಯುಷ್ ಅಧಿಕಾರಿಗಳು, ಕಲಬುರಗಿ.
ಆಯುರ್ವೇದ ಅಂತಕ್ಕಂಥದ್ದು ಹೆಂಗಿದೆಯಪ್ಪ ಅಂತಂದ್ರೆ, ಒಂದು ರೋಗ ಬಾರದೇ ಇರುವಂತೆ ಮಾಡ್ತಕ್ಕಂಥ ಶಾಸ್ತ್ರ. ರೋಗವನ್ನ ಬಾರದೇ ಇರತಕ್ಕಂಥದ್ದು ರೋಗ ಬರಬಾರದು, ಆರೋಗ್ಯವಂತಾಗಿರ್ಬೇಕು ಅಂತಂದ್ರೆ ಅದು ಯಾವ ರೀತಿ ಅನುಸರಿಸಬೇಕು. ಅದರಲ್ಲಿ ಏನ್ ಹೇಳಿದಾರಪ್ಪ ಅಂದ್ರೆ ದಿನಚರ್ಯ, ಋತುಚರ್ಯ ಮತ್ತು ಸದ್ವೃತ್ತ ಅಂತ ಹೇಳ್ತಾರೆ. ಈ ದಿನಚರ್ಯ, ಋತುಚರ್ಯ, ಸದ್ವೃತ್ತ ಅಂತಂದ್ರೆ ಲೈಫ್ ಸ್ಟೈಲ್ ಸಂಬಂಧಿಸಿರ್ತಕ್ಕಂಥದ್ದು. ನಾವು ಲೈಫ್ ಸ್ಟೈಲ್ ಚೆನ್ನಾಗಿಟ್ಟೇವ, ನಮ್ಮ ಜೀವನ ಶೈಲಿ ಚೆನ್ನಾಗಿಟ್ಟೇವಪ್ಪ ಅಂತಂದ್ರೆ ನಮಗೆ ಆರೋಗ್ಯ ಸಿಗ್ತದೆ ಅಂತಕ್ಕಂಥದ್ದು. ಇನ್ನು ರೋಗ ಬಂದಾಗ ಅದಕ್ಕೆ ಚಿಕಿತ್ಸೆ ಕೊಡ್ತಕ್ಕಂಥದ್ದು ಆಯುರ್ವೇದ ಶಾಸ್ತ್ರದಲ್ಲಿದೆ. ಅದ್ರ ಜೊತೆಗೆ ಅದರೊಟ್ಟಿಗೆ ಏನಪ್ಪಾ ಅಂತಂದ್ರೆ ಯಾವುದೇ ಒಂದು ಪ್ರಮೋಟಿವ್ ಆಗಿ ಪ್ರಮೋಟಿವ್ ಆಗಿ ಕೆಲಸ ಮಾಡ್ತದಪ್ಪ ಅಂದ್ರೆ ಸಮೃದ್ಧಿಗೆ ಒಂದು ಸಂಕೇತ ಸಹಿತ ಆಯುರ್ವೇದ ಇದೆ. ಬರೀ ಬರೀ ಇಲ್ಲಿ ಹುಟ್ಟಿರ್ತಕ್ಕಂಥ ಮಾನವ ಕುಲಕ್ಕಷ್ಟೇ ಅಲ್ಲ, ಜೀವ ಜಂತು ಜಲ ಚ- ಚಲಾಚಲ ಚರಗಳಿಗೆ ಸಹಿತ ಏನಪ್ಪಾ ಅಂತಂದ್ರೆ ಈ ಆಯುರ್ವೇದ ಅಂತಕ್ಕಂಥದ್ದು ಬೇಕಾಗಿದ್ದಿದೆ. ಈ ರೀತಿ ಈ ಆಯುರ್ವೇದದಲ್ಲಿ ಅನೇಕ ಒಂದು ಸಂಶ ಶೋಧನ ಶಮನ ಚಿಕಿತ್ಸೆಗಳಿದೆ. ಶೋಧನಪ್ಪ ಅಂತಂದ್ರೆ ಪಂಚಕರ್ಮ ಅಂತ ಇದೆ. ಆ ಪಂಚಕರ್ಮದ ಮುಖಾಂತರ ಏನಪ್ಪಾ ಅಂತಂದ್ರೆ ನಮ್ಮ ಬಾಡಿ ಕ್ಲೀನೈಸಿಂಗ್ ಮಾಡಿ ಮಾಡೋದು, ಟಾಕ್ಸಿಸಿಟಿಯನ್ನು ಹೊರಗೆ ಹಾಕ್ತಕ್ಕಂಥದ್ದು ಕೆಲಸ ಯಾವ್ದ್ರ ಮಾಡ್ತದಪ್ಪ ಅಂತಂದ್ರೆ ಅದು ಆಯುರ್ವೇದದಿಂದ ಮಾತ್ರ ಸಾಧ್ಯ ಇದೆ. ಅನೇಕ ಬಹಳ ಜನರಿಗೆ ಅನಿಸ್ಬಹುದು, ಇವತ್ತಿನ ನಿಮ್ಮ ಮಾಡರ್ನ್ ಯುಗದಲ್ಲಿ ಈ ಆಯುರ್ವೇದ ಇಷ್ಟು ಮುಂದಕ್ಕೆ ಬರ್ತದೆ ಅಂತಂದ್ರೆ ಅದಂಗೆ ಸಾಧ್ಯ ರೀ. ಆಯುರ್ವೇದಕ್ಕೆ ಏನಪ್ಪಾ ಅಂತಂದ್ರೆ ಬಹಳ ಲೇಟ್ ಆಗಿ ಕ್ಯೂರ್ ಇರ್ತದೆ, ಬಹಳ ತಡ ಕೆಲಸದ ಆರಾಮಾಗ್ತದೆ ಅಂತಕ್ಕಂಥದ್ದನ್ನ ಹೇಳ್ಬೋದು. ಬಂಧುಗಳೇ, ಎಲ್ಲವೂ ಎಲ್ಲಾ ಸೈನ್ಸ್ಗಳನ್ನು ನಾವು ಒಪ್ಪಲೇಬೇಕು. ಇವತ್ತಿನ ದಿವಸ ಆಯಾ ಸೈನ್ಸ್ಗಳಿಗೆ ತನ್ನದೇ ಆಗಿರ್ತಕ್ಕಂಥ ಮಿತಿ ಇರ್ತದೆ. ಆ ಮಿತಿಯಲ್ಲಿ ಎಮರ್ಜೆನ್ಸಿ ಬಂದಾಗ ನಾವು ಇವತ್ತಿನ ಆಧುನಿಕ ಚಿಕಿತ್ಸೆಗೆ ಹೋಗ್ಬೋದು. ಆದ್ರೆ ನಾವು ಆರೋಗ್ಯವಂತರಾಗಿರ್ಬೇಕು, ನಾವು ಪ್ರಕೃತಿ ಒಂದಿಗೆ ಹೊಂದಾಣಿಕೆ ಆಗಿರ್ಬೇಕು ಅಂತಂದ್ರೆ ನಾವು ಆಯುರ್ವೇದವನ್ನ ಮುಂದಿನ ದಿನಗಳಲ್ಲಿ ಪಾಲಿಸಲೇಬೇಕಾಗಿದೆ.